ಬೆಂಗಳೂರಲ್ಲಿ ನಲವತ್ತೈದು ಪರ್ಸೆಂಟ್ ಅಷ್ಟೇ ಆಗಿದೆ ಸರ್. ಇನ್ನು ಏಳು ದಿನದೊಳಗಡೆ ಹಂಡ್ರೆಡ್ ಪರ್ಸೆಂಟ್.
ಇಲ್ಲ, ನಲವತ್ತೈದು ಪರ್ಸೆಂಟು ಇದು ಮಾಡಿರೋರು, ಕೆಲವರು ನಿರಾಕರಣೆ ಮಾಡಿರೋದು ಅರವತ್ತು ಪರ್ಸೆಂಟ್ ಅಷ್ಟು ಇದೆ. ಮಿಕ್ಕಿದ ಅವಕಾಶವನ್ನು ಕೊಡ್ತೇವೆ. ಟೀಚರ್ಸ್ ಬಿಟ್ಬಿಟ್ಟು ಬೇರೆಯವ್ರನ್ನೆಲ್ಲ ಉಪಯೋಗಿಸ್ಕೊಳ್ತೇವೆ ಮೂವತ್ತೊಂದನೇ ತಾರೀಕುವರೆಗೂ.
ಮತ್ತು ಸಚಿವಾಲಯದ ಸಿಬ್ಬಂದಿ ನಮ್ಮನ್ನು ಕೈ ಬಿಡಿ ಅಂತ, ಬಿಡುಗಡೆಗೊಳಿಸಿ ಅಂತ ಪತ್ರ ಬರೆದಿದೆ.
ಸಾಕಷ್ಟು ಕೆಲಸಗಳು ಇದಾವೆ ಸಚಿವಾಲಯ.
ರಿಕ್ವೆಸ್ಟ್ ಮಾಡ್ತಾರೆ, ಈಗ ಆಗ್ಬೇಕಲ್ಲ, ಪ್ರೆಷರ್ ಆಗಬೇಕು, ಅದಕ್ಕೋಸ್ಕರ ಅವ್ರ ಪ್ರೆಷರ್ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಕೆಲಸ ಮಾಡೋರು ರೆಡಿ ಇದ್ದಾರೆ.
ಸರ್, ಈಗ ಧಾರವಾಡದಲ್ಲಿ ಸರ್ ಧಾರವಾಡದಲ್ಲಿ ಕಡಿಮೆ ಆಗೋದಕ್ಕೆ
ಸರ್, ಸಂಘದ ವಿಚಾರವನ್ನ ಬಿಟ್ಟು ಸಾಕಷ್ಟು ಪ್ರವಾಹ ಆಗಿದೆ, ಅಲ್ಲಿ ನೋಡ್ಬೇಕಿತ್ತು ಅಂತ ಕುಮಾರಸ್ವಾಮಿ ಅವರು ಸರ್ಕಾರಕ್ಕೆ ಚಾಟಿ ಬೀಸಿರುವಂತದ್ದು.
ಎರಡು
ಅಂದ್ರೆ ಆರ್ ಎಸ್ ಎಸ್ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದಾರೆ ಸರ್ಕಾರ, ಸ್ವಲ್ಪ ಪ್ರವಾಹದ ಕಡೆನೂ ಕೂಡ ಗಮನ ಕೊಡಿ ಅಂತ ಕುಮಾರಸ್ವಾಮಿ
ಉತ್ತರ ಕರ್ನಾಟಕ
ನಾವು ಯಾರ ಬಗ್ಗೆನೂ ಮಾತಾಡ್ತಾನೆ ಇಲ್ವಲ್ಲ, ಯಾರು ಹೇಳಿದ್ದು?
ಈಗ ಪ್ರಿಯಾಂಕಾ ಖರ್ಗೆ ಅವರೆಲ್ಲ ಪತ್ರ ಬರೆದಿರುವಂತದ್ದು ಇರೋದು.
ಕುಮಾರಸ್ವಾಮಿ
ಸಿ ಅವರು ಅವರ ಸಿ ಪ್ರಿಯಾಂಕ ಖರ್ಗೆ ಅವರು ಹೊಸದಾಗಿ ಮಾತಾಡ್ತಾ ಇಲ್ಲ. ಜಗದೀಶ್ ಶೆಟ್ಟರ್ ಅವರು ಕಾಲದಲ್ಲಿ ಏನೋ ಒಂದು ಆದೇಶ ಮಾಡಿದ್ದಾರೆ, ಆ ಆದೇಶದ ಬಗ್ಗೆ ವ್ಯಾಖ್ಯಾನ ಆಗಿದೆ ಅಷ್ಟೇ. Priyank Kharge has not involved or interfere or written anything. Whatever was there at the time of Jagadish Shettar, ಒಂದು ಏನು ಇನ್ಸ್ಟಿಟ್ಯೂಷನ್ಸ್ಗೆ ಅವರು ಕಾಗದ ಬರೆದಿದ್ರು, ಅದನ್ನ ಅವ್ರು ಉಲ್ಲೇಖ ಆಗಿದೆ ಬಿಟ್ಟರೆ ಅದು ಬಿಟ್ಟರೆ ಏನು ಹೊಸದಾಗಿ ಏನು ಮಾಡಿಲ್ಲ.
ಸರ್, ಧಾರವಾಡದಲ್ಲಿ ಕಮ್ಮಿ ಆಗೋದಕ್ಕೆ ಜೋಶಿ ಅವರು ಹೇಳಿದ ಹೇಳಿಕೆ ಕಾರಣ.